ಈಗಿನ ಗಂಡಂದರು ಹನ್ನೆರಡು ನಿಮಿಷ ಮನೆಯವಳು ಪಕ್ಕದ ರೂಮಿಗೆ ಹೋಗ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿರ್ತೀವಿ, I am free ಅಂತ ಹೇಳಿ. ಹನ್ನೆರಡು ವರ್ಷ ಸೀತೆ ತನ್ನ ಜೊತೆಗಿಲ್ಲ ಅಂದರೂ ಪರಸ್ತ್ರೀಯ ನೆರಳು ತಾಗದ ಹಾಗೆ ಬದುಕಿದ. ಯಾರೋ ಹೇಳ್ತಾರೆ ಅಗ್ನಿಗೆ ತನ್ನ ಹೆಂಡತಿನ ಹಾಕ್ದ ಅಂತ. ತನ್ನ ಹೆಂಡತಿಯ ಪ್ಯೂರಿಟಿ ಗೊತ್ತಿದ್ರಿಂದ ಅವನ ಅಗ್ನಿಗಿಳಿಲಿಕ್ಕೆ ಹೇಳಿದ. ಜಗತ್ತು ನಾಳೆ ತನ್ನ ಹೆಂಡತಿಯನ್ನು ನನ್ನ ಅವತಾರ ಸಮಾಪ್ತಿ ಆದಮೇಲೆ ಕಳಂಕ ದೃಷ್ಟಿಯಿಂದ ನೋಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನು ಪ್ರೂವ್ ಮಾಡ್ದ ಬಿಟ್ಟರೆ ತನ್ನ ಹೆಂಡತಿಯನ್ನು ಅಗ್ನಿಗೆ ರಾಮ ಇಳಿಸಿದ್ದಲ್ಲ. ಕೋರ್ಟು ಕಚೇರಿ ಬೇಲಿ ಜಗಳಕ್ಕೆ ಕೈಯು ಕಾಲು ತಲೆ ಕಡ್ಕೊಳ್ಳೋ ಅಣ್ಣ ತಮ್ಮಂದ್ರಿಗೆ ಈ ಎಕ್ಸಾಂಪಲ್. ದತ್ತಾತ್ರೇಯರ ಪಾದುಕೆಗೆ ಯಾಕೆ ಬೆಲೆ ಅಂದರೆ ಸನಾತನ ಧರ್ಮ ನಿಂತಿದ್ದೇ ಗುರು ಪಾದುಕೆ ಮೇಲೆ. ಮನೆ ಮಠ ಬಿಟ್ಟು ಪೂರ್ಣಾವಧಿ ಕಾರ್ಯಕರ್ತರ ಶ್ರದ್ಧೆಯ ಬೆವರು, ರಕ್ತ, ಬಲಿದಾನ ಅಲ್ಲಿ ಇಟ್ಟಿಗೆ ಇಟ್ಟಿಗೆಯಲ್ಲೂ ಉಂಟು. ಎಲ್ಲರೂ ನನ್ನ ಭಾಗವೇ ಅಂತ ನಿಂತನಲ್ಲ. ಒಂದು ಫೋಟೋ ರಾಮನಿಡೀ ಜೀವನವನ್ನು ಎಕ್ಸ್ಪ್ಲೈನ್ ಮಾಡುತ್ತೆ. ಇವತ್ತು ತುಂಬ ಜನ ದಾರಿದ್ರ್ಯ, Financial ತೊಂದರೆ, ಯಾರೆಲ್ಲ ಶ್ರೀಯಂತ್ರ ಉಪಾಸನೆ ಮಾಡ್ತೀರೋ ಪಾರಿಜಾತದಿಂದ. ಅಯೋಧ್ಯೆಯಲ್ಲಿ ಧ್ವಜಾರೋಹಣ ಬಗ್ಗೆ ಏನು ವಿಶೇಷ ಅಂತ ತಿಳಿಸ್ಬೇಕು ಅಂತ ಹೇಳಿ ಎಲ್ಲರ ಅಭಿಪ್ರಾಯ ಇರೋದ್ರಿಂದ, ಧ್ವಜಾರೋಹಣದ ಮಹತ್ವ ಏನು, ಧ್ವಜ ಅಂದ್ರೇನು? ಧ್ವಜ ಅಂದರೆ ಕೀರ್ತಿಯ ಸಂಕೇತ, ಧರ್ಮದ ಸಂಕೇತ. ಹಾಗಾಗಿ ಅದಕ್ಕೆ ಹೆಸರಿದೆ, ಧ್ವಜ ಅಂತಲ್ಲ ಧರ್ಮಧ್ವಜ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತೀವಿ. ಇನ್ನೊಂದು ಹೆಸರು ಅದಕ್ಕೆ ಭಗವತ್ ಧ್ವಜ ಅಂತ. ಭಗ ಅಂದರೆ ಅಗ್ನಿ, ಭುಗ್ ಅಂತ ಅಗ್ನಿಯ ಶಬ್ದ, ಬೆಂಕಿ ಹತ್ಕೊಳ್ಳೋದು ಭುಗ್ ಅಂತ ಹೇಳಿ. ಆ ಭಗ ಅನ್ನೋ ಶಬ್ದ ಬಂದಿದ್ದು ಅಗ್ನಿಯಿಂದ. ಸೊ ಅಗ್ನಿ ಅಂದರೆ ಪ್ಯೂರಿಫಿಕೇಷನ್ ಅಂತ. ಹಾಗಾಗಿ ನೀವು ಈ ಹನುಮಂತನ ಎಲ್ಲಿ ನೋಡಿದರೂ ಒಂದು ಧ್ವಜ ಇರುತ್ತೆ. ಈ ಮಹಾಭಾರತದಲ್ಲಿ ಧ್ವಜದಲ್ಲಿ ಆಂಜನೇಯ ಕೂತಿರ್ತಾನೆ. ಆಂಜನೇಯ ಶೌರ್ಯದ ಸಂಕೇತ. ಓಂಕಾರ ಇದ್ದರೆ ಧ್ವಜದಲ್ಲಿ ಅದನ್ನು ಭಗವದ್ ಧ್ವಜ ಅಂತೀವಿ, ಪರಬ್ರಹ್ಮನ ಸಂಕೇತ. ಆ ಕೇಸರಿ ಧ್ವಜ ಅಯೋಧ್ಯೆಯಲ್ಲಿ ಪ್ರತಿಷ್ಠೆ ಆಗಿದ್ದರಲ್ಲಿ ಮೂರು ಚಿಹ್ನೆಗಳನ್ನು ನಾವು ನೋಡ್ಬೋದು. ಓಂಕಾರ, ಅಕಾರ, ಉಕಾರ, ಮಕಾರ, ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂದರೆ ಪರಬ್ರಹ್ಮದ ಸಂಕೇತ ಆ ಓಂಕಾರ. ಅದು ಜ್ಞಾನವನ್ನು ಪ್ರತಿನಿಧಿಸಿದರೆ, ಕೋವಿದಾರ ವೃಕ್ಷ ಪಾವಿತ್ರತೆಯ ಸಂಕೇತ, ರಾಮನ ವಂಶದ ವೃಕ್ಷ.
ಸೊ ಅದು ಪ್ರಾಸ್ಪರಿಟಿ, ಧರ್ಮದ ಸಂಕೇತ. ಇನ್ನು ಕೋವಿಧಾರ ವೃಕ್ಷ ಪಾವಿತ್ರತೆ ಪಾರಿಜಾತ ಅಂದಂಗೆ ದೇವವೃಕ್ಷ ಅದು. ಕೋವಿಧಾರ ಅನ್ನೋದು ದೇವವೃಕ್ಷ. ಹೇಗೆ ಪಾರಿಜಾತ ಸಂಜೀವಿನಿ ಗಿಡವು, ಸಂಜೀವಿನಿ ಅದೊಂದು ಅಂಶ. ಹಾಗಾಗಿ ಆ ಪಾರಿಜಾತ ಪುಷ್ಪದಿಂದ ಆಂಜನೇಯನಿಗೆ ಪೂಜೆ ಆಗೋದು. ಪಾರಿಜಾತ ಲಕ್ಷ್ಮಿಯ ಸಂಕೇತ. ಮತ್ತು ಈ ಲೋಕದ ವೃಕ್ಷ ಅಲ್ಲ. ಯಾವ ವೃಕ್ಷ ಸೂರ್ಯನ ಬೆಳಕಿಲ್ಲದೆ ಅರಳುತ್ತೋ ಅದನ್ನು ನಾವು ವನಸ್ಪತಿಗಳು ಅಂತೀವಿ. ಅಂದರೆ ಔಷಧಿ, ಅಂದರೆ ಸಂಜೀವಿನಿ, ಧನ್ವಂತರಿ ಅಂಶದಿಂದ ಹುಟ್ಟಿದ ಗಿಡ. ಸೊ ಆ ಪಾರಿಜಾತ ವೃಕ್ಷ ಚಂದ್ರನ ಬೆಳಕಲ್ಲಿ, ಚಂದ್ರ ಧನ್ವಂತರಿಯ ಸಂಕೇತ, ಅವನ ಬೆಳಕಲ್ಲಿ ಆ ಹೂವು ಅರಳುತ್ತೆ. ಇವತ್ತು ತುಂಬ ಜನ ದಾರಿದ್ರ್ಯ, Financial ತೊಂದರೆ, ಯಾರೆಲ್ಲ ಶ್ರೀಯಂತ್ರ ಉಪಾಸನೆ ಮಾಡ್ತೀರೋ ಪಾರಿಜಾತದಿಂದ ಕನಕಧಾರವನ್ನು ಹೇಳಿ ಅರ್ಚನೆ ಮಾಡಿ ನೋಡಿ, will get the result. ಇನ್ನೊಂದು ಇದ್ದಿದ್ದು ಸೂರ್ಯ. ಸೂರ್ಯ ಅಂದರೆ ತ್ಯಾಗ, ಬೆಳಕು, ಇಡೀ ನವಗ್ರಹಗಳಿಗೆ ರಾಜ. ಶರೀರದಲ್ಲಿ ನವರಂಧ್ರ ಅಂದರೆ ನವಗ್ರಹ. ನಮ್ಮ ಆತ್ಮ ಇದೆಯಲ್ಲ ಅದು ಜ್ಯೋತಿರ್ಮಯ. ನಮ್ಮ ಮನಸ್ಸು ಚಂದ್ರ. ಆ ಮನಸ್ಸನ್ನು ಪ್ರ ಮಧ್ಯ ಹೃದಯ ಬಿಂದುವಲ್ಲಿ ನಿಂತು ಬೆಳಗ್ತಿರೋ ಆತ್ಮಸೂರ್ಯ ಆ ಸೂರ್ಯ ಚಿಹ್ನೆಯ ಸಂಕೇತ. ಸೂರ್ಯ ಅಂದರೆ ಧರ್ಮ, ತ್ಯಾಗ, ಜ್ಞಾನ. ಯಾಕೆ ಸೂರ್ಯನ ಬದುಕೇ ತ್ಯಾಗ. ಅವನೆಲ್ಲರನ್ನೂ ಬೆಳಗ್ಗೆ ಸಮಾನವಾಗಿ ಸ್ಪರ್ಶ ಮಾಡ್ತಾನೆ, ಪಾಪಿಯಿಂದ ಹಿಡಿದು ಪಾಮರದಿಂದ ಹಿಡಿದು ಪುಣ್ಯಾತ್ಮನ ತನಕನು. ಅದೇ ಸೂರ್ಯ ನಿರ್ಲಿಪ್ತತೆಯಿಂದ ಸಂಜೆ ತನ್ನೆಲ್ಲ ಶಕ್ತಿಯನ್ನು ವಾಪಸ್ ಎಳ್ಕೊಳ್ತಾನೆ. ಕಮ್ಯುನಿಸ್ಟ್ ಮೇಲೂ ಬೀಳ್ತಾನೆ, ಅನ್ಯ ಧರ್ಮದ ಮೇಲೂ ಬೀಳ್ತಾನೆ, ಸನಾತನ ಧರ್ಮದ ಮೇಲೂ ಬೀಳ್ತಾನೆ, ಪ್ರಾಣಿ ಪಕ್ಷಿ ಇರುವೆ ಎಲ್ಲರಿಗೂ ತನ್ನ ಬೆಳಕನ್ನು ಸಮಾನವಾಗಿ ಹಂಚಿದವನು. ಮತ್ತು ತನ್ನನ್ನು ತಾನು ಸುಟ್ಟುಕೊಂಡು ಜಗತ್ತು ಬೆಳಗ್ತಾ ಇರೋವನು. ಹಾಗಾಗಿ ಸೂರ್ಯ ಅಂದರೆ ತ್ಯಾಗ, ಧರ್ಮದ ಸಂಕೇತ. ಅದಕ್ಕೆ ಅವನನ್ನು ಸುಧಾಕರ ಅಂತಾರೆ, ಸೃಷ್ಟಿಯನ್ನು ಪ್ರೊಟೆಕ್ಟ್ ಮಾಡೋವನು. ಅಥವಾ ದಿವಾಕರ, ದಿವಿ ಅಂದರೆ ಕತ್ತಲೆಯನ್ನು ಕಳೆಯೋನು. ಮತ್ತು ಅವನಿಗೆ ಏಳು ಅಶ್ವ. ನಮ್ಮ ರೈನ್ಬೋ ಸೂರ್ಯನ ಬೆಳಕನ್ನು ಸ್ಪ್ಲಿಟ್ ಮಾಡಿದರೆ ಏಳು ಬಣ್ಣ ಇದೆ, ಅದೇ ಏಳು ಅಶ್ವ. ಅದನ್ನು ಸಪ್ತಕಾಮ, ಸಪ್ತಧಾಮ ಅಂತಲೂ ಹೇಳ್ತೀವಿ. ಸೊ ಹಾಗಾಗಿ ಇದು ಆ ಧ್ವಜದ ಸಂಕೇತ. ಸೂರ್ಯವಂಶದಲ್ಲಿ ಹೇಳಬೇಕಂದ್ರೆ ಸತ್ಯ ಹರಿಶ್ಚಂದ್ರ, ಭಗೀರಥ ಮತ್ತು ಪೃಥು ಇವರೆಲ್ಲ ಸೂರ್ಯವಂಶದಲ್ಲಿ ಬರೋರು. ಪೃಥ್ವಿಗೆ ತನ್ನ ದೇಹವನ್ನೇ ತ್ಯಾಗ ಮಾಡಿ ಪೃಥ್ವಿಯನ್ನು ಸೃಷ್ಟಿ ಮಾಡಿದವನು ಪೃಥು. ಅದಕ್ಕೆ ಅದರ ಹೆಸರು ಪೃಥ್ವಿ ಅಂತ. ಇನ್ನೊಂದು ಸತ್ಯ ಹರಿಶ್ಚಂದ್ರ, ಪ್ರಾಣ ಹೋದರೂ ಸತ್ಯ ಬಿಡೋಲ್ಲ ಅಂತ ಹೇಳಿದವನು. ಸೂರ್ಯವಂಶದ ಮೂಲ ಸಿದ್ಧಾಂತವೇ ಪ್ರಾಣ ಜಾಯೇತು ವಚನ ಮತ್ತು ಜಾಯೇತು. ಈ ಉತ್ಸವ ಕಟ್ಟಬೇಕಾ ಶುರು ಮಾಡಬೇಕಾದ್ರೆ ಗರುಡ ಕಟ್ಟೋದು ಅಂತ ಹೇಳಿ ಧ್ವಜಾರೋಹಣ ಮಾಡ್ತಾರೆ ನಾರ್ಮಲಿ ದೇವಸ್ಥಾನದಲ್ಲಿ. ಉತ್ಸವ ಆದಮೇಲೆ ಅದನ್ನು ಇಳಿಸ್ತಾರೆ. ಅದರ ಆಧ್ಯಾತ್ಮಿಕ ಭಾವ ಅಂದರೆ ಗರುಡ ಆ ಉತ್ಸವಕ್ಕೋಸ್ಕರ ಧ್ವಜ, ಗರುಡನ ಸ್ಥಾನ ಅದು, ಅಲ್ಲಿ ಇರ್ತಾನೆ ಅಂತ ಹೇಳಿ ಒಂದು. ಇನ್ನೊಂದು, ಆ ಉತ್ಸವ ನಡೀತಾ ಇರೋದನ್ನು ಇಡೀ ಊರಿಗೆ ಗೊತ್ತಾಗಲಿಕ್ಕೋಸ್ಕರನೂ ಅದನ್ನು ಕಟ್ತಾರೆ.
ಹ್ಞೂ ಅದಕ್ಕೆ ಶಾಸ್ತ್ರೋಕ್ತ ವಿಧಿವಿಧಾನದಿಂದನೂ ಕಟ್ತಾರೆ. ಮತ್ತು ಧ್ವಜವನ್ನು ನಾವು ಮೇಲ್ಮುಖ ಅಂದರೆ ಉನ್ನತಿಯ ಸಂಕೇತ ಅಂತ, ನಾವೆಲ್ಲ ನಮ್ಮ ರಾಷ್ಟ್ರಕ್ಕೆ ಧ್ವಜ ಅಂತಿದೆ, ಗೌರವ ಅಂತ ಹೇಳಿ ಒಂದು ಸಂಕೇತ ನಮ್ಮ ರಾಷ್ಟ್ರ ಇದು ಅಂತ. ಹಾಗಾಗಿ ಪ್ರತಿ ಧರ್ಮಕ್ಕೂ ಅದರ ಧ್ವಜ ಉಂಟು. ಇಸ್ಲಾಮಲ್ಲಿ ಹಸಿರು ಉಂಟು, ಹಿಂದೂಗಳಲ್ಲಿ ಕೇಸರಿ ಉಂಟು, ಕ್ರಿಶ್ಚಿಯಾನಿಟಿಯಲ್ಲಿ ವೈಟ್ ಉಂಟು. ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ಧ್ವಜ ಇದೆ. ತೀರ್ಥಂಕರರಿಗೂ ಮಹಾವೀರನ ಪಂಥದಲ್ಲೂ ಧ್ವಜ ಉಂಟು. ಎಲ್ಲ ಧರ್ಮದಲ್ಲೂ ಭಾಷೆ, ಧ್ವಜ ಮತ್ತು ಧರ್ಮ ಮತ್ತು ರಿಚುವಲ್ಸ್, ಈ ಮೂರು ತುಂಬ ಇಂಪಾರ್ಟೆಂಟ್. ಸೊ ಕೇಸರಿ ಧ್ವಜ ಅಂದರೆ ಏನು, ಅದರ ಬಗ್ಗೆ ತಗೊಳ್ಳುವ. ಮೊನ್ನೆ ಹಾಕಿದ್ದ ಕೇಸರಿ ಧ್ವಜ ಅದು ತ್ಯಾಗ, ಮತ್ತು ರಾಮನ ವಂಶಕ್ಕೆ ಸಂಬಂಧಪಟ್ಟ ವೃಕ್ಷದ ಚಿಹ್ನೆ ಇತ್ತದ್ರಲ್ಲಿ ಹ್ಞೂ ಆ ಧ್ವಜದಲ್ಲಿ. ತ್ಯಾಗ, ಆ ವೃಕ್ಷ ಅಂದರೆ ತ್ಯಾಗದ ಸಂಕೇತ ಮತ್ತು ಪ್ಯೂರಿಟಿಯ ಸಂಕೇತ ಆ ವೃಕ್ಷ. ನೆಕ್ಸ್ಟು ಅಯೋಧ್ಯೆಯಲ್ಲಿ ಧ್ವಜ ಯಾಕೆ ಹಾರಿಸಿದ್ರು? ಅಯೋಧ್ಯೆಯ ಕಂಪ್ಲೀಷನ್ ಆಗಿದ್ದು ಒಂದು ಕಾರಣ. ಇನ್ನೊಂದು, ಯಾವ ಟೆಂಪಲ್ ಪೂರ್ಣ ಆದಾಗ ಧ್ವಜಸ್ತಂಭ ಪ್ರತಿಷ್ಠೆ ಅನ್ನೋದು ಶಾಸ್ತ್ರದಲ್ಲಿರೋ ಒಂದು ವಿಧಿ, ಅದು ಮೊನ್ನೆ ಎಲ್ಲ ಆಯಿತು. ಮತ್ತು ಅಯೋಧ್ಯೆ ಅಂತ ಹೇಳಿದರೆ ಅದೊಂದು ಊರಲ್ಲ, ಅದು ಪ್ರಪಂಚಕ್ಕೆ ಮಾರಾಲಿಟಿಯನ್ನು, ಎಥಿಕ್ಸನ್ನು ಬರೀ ಭಾಷಣ ಆಗದೆ ಬದುಕಿ ತೋರಿಸಿದ ಒಬ್ಬ ಮಹಾಪುರುಷ, ದೈವಿ ಪುರುಷ, ಆದರ್ಶ ಪುರುಷ. ಆದರ್ಶ ಪುರುಷ ಅಂತಲ್ಲ, ಇಡೀ ಫ್ಯಾಮಿಲಿ ಆದರ್ಶವನ್ನು ಬದುಕಿದ ಜಾಗ, ಅಯೋಧ್ಯೆಯ ಜನ ಆದರ್ಶವನ್ನು ಬದುಕಿದ ಜಾಗ. ಹಾಗಾಗಿ it is a universe, it is the ethical universe for the university. Ethics ಅಂದರೆ ಏನು, ನಡತೆ ಅಂದರೆ ಏನು, ಜೀವನ ಅಂದರೆ ಏನು, ಒಬ್ಬ ರಾಜ ಹೇಗಿರಬೇಕು, ಒಬ್ಬ ರಾಜ ಆದ ಮಗ ಹೇಗಿರಬೇಕು, ಒಬ್ಬ ಆದರ್ಶ ಪತಿ ಹೇಗಿರಬೇಕು, ಒಬ್ಬ ಆದರ್ಶ ಪತ್ನಿ ಹೇಗಿರಬೇಕು. ಒಂದೇ ಗರ್ಭದಲ್ಲಿ ಹುಟ್ಟಿ ಗಲಾಟೆ ಮಾಡೋ ಮಕ್ಕಳಿಗೆ ಬೇರೆ ಬೇರೆ ಗರ್ಭದಲ್ಲಿ ಹುಟ್ಟಿದ್ರು ಅಣ್ಣ ತಮ್ಮಂದರು ಹೇಗಿರಬೇಕು, ತ್ಯಾಗ ಹೇಗಿರಬೇಕು, ಇಂಚಿಂಚಲ್ಲೂ ಸಮಾನತೆ ಹೇಗಿರಬೇಕು, ಇದನ್ನೆಲ್ಲ ಪ್ರಪಂಚಕ್ಕೆ ತೋರಿಸ್ಕೊಟ್ಟವನು ರಾಮ. ಆದರ್ಶ ಗಂಡಾಗಿ ಹನ್ನೆರಡು ವರ್ಷ ಸೀತೆ ತನ್ನ ಜೊತೆಗಿಲ್ಲ ಅಂದರೂ ಪರಸ್ತ್ರೀಯ ನೆರಳು ತಾಗದ ಹಾಗೆ ಬದುಕಿದ. ಒಂದು ಪಾಯಿಂಟಲ್ಲಿ ಹೇಳಬೇಕಾದ್ರೆ ಈಗಿನ ಗಂಡಂದರು ಹನ್ನೆರಡು ನಿಮಿಷ ಮನೆಯವಳು ಪಕ್ಕದ ರೂಮಿಗೆ ಹೋಗ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿರ್ತೀವಿ, I am free ಅಂಥೇಳಿ, are you free ಅಂತ ಇನ್ನೊಂದು ಮೆಸೇಜು ಹೋಗಿರುತ್ತೆ. ಈಗಿನ ನಾನು ಹೇಳಿದ್ದು ಯಾಕೆ ರಾಮ ಎಲ್ಲರಿಗೆ ಆದರ್ಶ ಅನ್ನಲಿಕ್ಕೆ ರೀಸನ್ ಕೊಡ್ತಾ ಇದ್ದೀನಿ. ಇನ್ನೊಂದು, ಕೋರ್ಟು ಕಚೇರಿ ಬೇಲಿ ಜಗಳಕ್ಕೆ ಕೈಯು ಕಾಲು ತಲೆ ಕಡ್ಕೊಳ್ಳೋ ಅಣ್ಣ ತಮ್ಮಂದ್ರಿಗೆ ಭರತ ಮತ್ತು ರಾಮನ ಬದುಕಿದೆಯಲ್ಲ. ಅಣ್ಣ ಬರೋ ತನಕ ಅಣ್ಣನ ಪಾದುಕೆ ಇಟ್ಟವ ರಾಜ್ಯ ಆಳ್ದ. ಭರತ ಅಲ್ಲಿ ಭಕ್ತಿಯ ಸಂಕೇತ, ಶ್ರದ್ಧೆಯ ಸಂಕೇತ. ಹ್ಞೂ ಯಾಕೆ ದತ್ತಾತ್ರೇಯರ ಪಾದುಕೆಗೆ ಯಾಕೆ ಬೆಲೆ ಅಂದರೆ ಸನಾತನ ಧರ್ಮ ನಿಂತಿದ್ದೇ ಗುರು ಪಾದುಕೆ ಮೇಲೆ. ಆ ಪಾದುಕೆ ಅನ್ನೋದು ಧರ್ಮದ ಪ್ರತೀಕ, ಗೌರವದ ಪ್ರತೀಕ. ಸೊ ಹಾಗಾಗಿ ಈಗಿನ ಅಣ್ಣ ತಮ್ಮಂದ್ರಿಗೆ ಈ ಎಕ್ಸಾಂಪಲ್ಲು ಸಾಕ್ಷಿ. ಮಂಥರೆ ಮತ್ತು ಕೈಕೇಯಿ ಮೋಹದಿಂದ ಅಜ್ಞಾನದಿಂದ ರಾಮನನ್ನು ಕಾಡಿಗಟ್ಟಿದ್ರು. ದ್ವೇಷ ಮಾಡದೆ ರಾಮ ಹನ್ನೆರಡು ವರ್ಷದ ನಂತರ ಬಂದು ಅಮ್ಮ ಅಂತ ಹೇಳಿ ತನ್ನ ಸತ್ಯ ಮತ್ತು ಅಹಿಂಸೆಯ ತಾಕತ್ತು ತೋರಿಸಿ ಕೈಕೇಯಿ ಮನಸ್ಸನ್ನು ಬದಲು ಮಾಡಿದ ರಾಮ. ತನ್ನ ಅವತಾರ ತತ್ವವನ್ನು ತೋರಿಸ್ಲಿಕ್ಕೆ ಕಲ್ಲಾದ ಅಹಲ್ಯೆಯನ್ನು ಸ್ಪರ್ಶದಿಂದ ಪ್ರಾಣ ಕೊಟ್ಟ. ತಾನು ಸಾಕ್ಷಾತ್ ಪರಮಾತ್ಮ ಆಗಿದ್ದರು, ಪರಮಾತ್ಮನ ಅವತಾರ ಆಗಿದ್ದರು. ವಸಿಷ್ಠರಿಗೆ ಹೇಗೆ ನಡ್ಕೊಳ್ಬೇಕು ಅನ್ನೋ ಶಿಷ್ಯಧರ್ಮ ತೋರಿಸ್ಕೊಟ್ಟ. ಅಗಸ್ತ್ಯರಿಗೆ ವಿಶ್ವಾಮಿತ್ರರ ಹತ್ರ ವಿದ್ಯೆ ಕಲಿತು ತಾನೆಲ್ಲ ಜ್ಞಾನದ ಮೂಲ ಜ್ಞಾನ ಆಗಿದ್ದರು ಲೌಕಿಕ ದೃಷ್ಟಿಯಿಂದ ವಿದ್ಯಾರ್ಥಿ ಹೇಗಿರಬೇಕು ಅನ್ನೋದು ತೋರಿಸ್ಕೊಟ್ಟ. ಗುರುವಾಕ್ಯ ಪಾಲನೆ ಮಾಡೋದು ಹೇಗೆ ತೋರಿಸ್ಕೊಟ್ಟ. ಒಬ್ಬ ತಮ್ಮ ಅಣ್ಣನಿಗೋಸ್ಕರ ಮದುವೆ ಆಗಿ ಮದುವೆ ಆಗಿದ್ದ ಆ ಕ್ಷಣವೇ ತನ್ನ ಹೆಂಡತಿಯನ್ನು ಬಿಟ್ಟು ಅಣ್ಣನ ರಕ್ಷಣೆಗೆ ಹೊರಟ. ಲಕ್ಷ್ಯಾಂ ದದಾತೀತಿ ಲಕ್ಷ್ಮಣ ಅಂದಾಗೆ ಆ ಲಕ್ಷ್ಮಣ ಅವತಾರ, ರಾಮನ ಲಕ್ಷ್ಮಣನ ಬಾಂಡಿಂಗ್. ಯಾಕೆ ಅವರಿಬ್ಬರು ಬೇರೆ ಬೇರೆ ತಾಯಂದ್ರ ಮಕ್ಕಳಾದರು, ಧರ್ಮದಲ್ಲಿ ಒಂದೇ. ಇಕ್ಷ್ವಾಕು ವಂಶ ಹೇಗಿರಬೇಕು, ಪ್ರತಿಯೊಬ್ಬರು ಧರ್ಮವನ್ನು ಆಚರಣೆ ಮಾಡಿದ ಮಣ್ಣು, ತ್ಯಾಗದ ಸಂಕೇತ ಸೂರ್ಯವಂಶದ ಮಣ್ಣದು. ಸೂರ್ಯ ಅಂದರೆ ಧರ್ಮದ ಪಿ ಪ್ರತೀಕ ಅವನು, ಅಗ್ನಿ ಬೆಳಕು, ಕತ್ತಲೆಯನ್ನು ಓಡಿಸೋನು. ಆ ಅಂಥ ಸೂರ್ಯವಂಶದ ಜೀವನ ಪ್ರತಿ ಮಣ್ಣು ಮಣ್ಣಲ್ಲೂ ಧರ್ಮ ಇಟ್ಟು ಬದುಕಿದ ಜಾಗ ಅಯೋಧ್ಯೆ. ಹ್ಞೂ ಆ ಮಣ್ಣೇ ಪವಿತ್ರ. ಈ ಮೋಕ್ಷಪುರಿಗಳಲ್ಲಿ ಅದು ಒಂದು. ಅವಂತಿಕಾ, ಅಯೋಧ್ಯೆ, ದ್ವಾರಕದ್ರಲ್ಲಿ ಅಯೋಧ್ಯೆ ಅನ್ನೋದು ಮೊದಲನೇ ಹೆಸರು ಬರ್ತದೆ. ಸೊ ಹಾಗಾಗಿ ಇಡೀ ಜಗತ್ತು ಒಬ್ಬ ಪ್ರಧಾನಿ ಹೇಗೆ ನೋಡಿಕೊಳ್ಬೇಕು, ರಾಜ ಆದವನು, ಒಬ್ಬ ಪ್ರಧಾನಿ ಅಥವಾ ರಾಜ ಆದವನು ಫ್ಯಾಮಿಲಿ ಜೊತೆಗೆ ಹೇಗೆ ನಡ್ಕೊಳ್ಬೇಕು, ತಮ್ಮಂದ್ರ ಜೊತೆಗೆ ಹೇಗೆ ನಡ್ಕೊಳ್ಬೇಕು. ಯಾರೋ ಹೇಳ್ತಾರೆ ಅಗ್ನಿಗೆ ತನ್ನ ಹೆಂಡತಿನ ಹಾಕ್ದ ಅಂತ. ತನ್ನ ಹೆಂಡತಿಯ ಪ್ಯೂರಿಟಿ ಗೊತ್ತಿದ್ದರಿಂದ ಅವನು ಅಗ್ನಿಗಿಳಿಲಿಕ್ಕೆ ಹೇಳ್ದ. ಅವನಿಗೆ ಕಾನ್ಫಿಡೆನ್ಸ್ ಇತ್ತು, ಸತ್ಯವೂ ಗೊತ್ತಿತ್ತು, ಸೀತೆಯನ್ನು ಅಗ್ನಿ ಏನೂ ಮಾಡಲಿಕ್ಕಾಗಲ್ಲ. ಯಾಕೆ ಸೀತೆ ಪಾತಿವ್ರತ್ಯ ಅಗ್ನಿಯಲ್ಲಿ ಇದ್ದವಳು. ಆ ಅಗ್ನಿ ಈ ಅಗ್ನಿ ಆ ಅಗ್ನಿಯನ್ನು ಏನೂ ಮಾಡುವುದಿಲ್ಲ ಅನ್ನೋದು ರಾಮನಿಗೆ ಗೊತ್ತಿತ್ತು. ಸೊ ಹಾಗಾಗಿ ಜಗತ್ತು ನಾಳೆ ತನ್ನ ಹೆಂಡತಿಯನ್ನು ನನ್ನ ಅವತಾರ ಸಮಾಪ್ತಿ ಆದಮೇಲೆ ಕಳಂಕ ದೃಷ್ಟಿಯಿಂದ ನೋಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನು ಪ್ರೂವ್ ಮಾಡ್ದ ಬಿಟ್ಟರೆ ತನ್ನ ಹೆಂಡತಿಯನ್ನು ಅಗ್ನಿಗೆ ರಾಮ ಇಳಿಸಿದ್ದಲ್ಲ. ಇದೊಂದಿಷ್ಟು ಅಜ್ಞಾನಿಗಳ ವಾದ. ಸೊ ಹಾಗಾಗಿ ಆ ಕೋದಂಡ ಪಾಣಿ ಉಸಿರಾಡಿದ ಜಾಗ, ಕೋದಂಡ ಪಾಣಿ ಓಡಾಡಿದ್ದ ಜಾಗ. ಕೋದಂಡ ಅಂದರೆ ಧರ್ಮ. ಹ್ಞೂ ಆ ಧರ್ಮ ಮೆರೆದಾಡಿದ ಜಾಗ. ಇಡೀ ಸೃಷ್ಟಿ ಯಾವಾಗ ರಾಮನ ಫಿಲೋಸಫಿಯಲ್ಲಿ, ಅಯೋಧ್ಯೆಯ ಫಿಲಾಸಫಿಯಲ್ಲಿ, ರಾಮನ ವಂಶಸ್ಥರ ಫಿಲಾಸಫಿಯಲ್ಲಿ ರಾಮ ದೇ ಜಲಸಮಾಧಿಯಾದಾಗ ಎಲ್ಲ ಜನನೂ ಅಯೋಧ್ಯೆಯವರು ಜಲಸಮಾಧಿಯಾದ್ರಂತೆ. ಆ ತ್ಯಾಗ ಮತ್ತು ಈಗಿನ ಏನು ಹೇಳ್ತಾರೆ, ಈಗಿನ ಅಯೋಧ್ಯೆಯಲ್ಲಿ ಆವಾಗ ವಾನರರಿದ್ದರು, ಈಗ ರಾಷ್ಟ್ರೀಯ ಸೇವಾ ಆರ್ ಎಸ್ ಎಸ್ಸಿನ ಪೂರ್ಣಾವಧಿ ಕಾರ್ಯಕರ್ತರು ಮನೆ ಮಠ ಬಿಟ್ಟು ತಮ್ಮ ಪ್ರಾಣವನ್ನು ಆ ಇಟ್ಟಿಗೆಗೆ ಸಿಮೆಂಟ್ ಹಾಕಿದಾರೋ ಗೊತ್ತಿಲ್ಲ. ಪೂರ್ಣಾವಧಿ ಕಾರ್ಯಕರ್ತರ ಶ್ರದ್ಧೆಯ ಬೆವರು, ರಕ್ತ, ಬಲಿದಾನ, ಸನಾತನ ಧರ್ಮದ ಬಗ್ಗೆ ಗೌರವ ಇಟ್ಕೊಂಡು ಅವರ ಬಲಿದಾನ ಅಲ್ಲಿ ಇಟ್ಟಿಗೆ ಇಟ್ಟಿಗೆಯಲ್ಲೂ ಉಂಟು. ಸೊ ಹಾಗಾಗಿ ಅಲ್ಲಿ ನಿಜವಾದ ವಿ ಐ ಪಿಗಳು ಯಾರಂದರೆ ರಾಮನ ಮಂದಿರಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ. ಯಾಕೆ ಮನುಷ್ಯನಲ್ಲಿ ಇರೋ ದೊಡ್ಡ ಪವಿತ್ರವಾದ ಆಸ್ತಿ ಪ್ರಾಣ, ಅದನ್ನೇ ತ್ಯಾಗ ಮಾಡಿದ ಕಾರ್ಯಕರ್ತರು, ಭಕ್ತರು, ಅವರೆಲ್ಲರ ತ್ಯಾಗದ ಅಗ್ನಿ ಮೊನ್ನೆ ಧ್ವಜ ಆಗಿ ಮೇಲೇರಿದೆ. ಆ ಧ್ವಜ ಮುಂದೆ ಪ್ರಪಂಚಕ್ಕೆ ಧರ್ಮಧ್ವಜ ಆಗಲಿಕ್ಕೆ ಇರೋ ಧ್ವಜ. ಆ ರಾಮನ ಆದರ್ಶ ಇಡೀ ಜಗತ್ತಿಗೆ ಸಮಾನತೆಯನ್ನು ಸಾರುತ್ತೆ. ಯಾಕೆ ರಾಮನ ಪಟ್ಟಾಭಿಷೇಕದ ಫೋಟೋದಲ್ಲಿ ನೀವು ನೋಡ್ಬೋದು ರಾಮ ಜಾತ್ಯತೀತ ಭಾವ ಹೇಗಿತ್ತು ಅಂತ. ರಾಮ ಕ್ಷತ್ರಿಯ, ವಸಿಷ್ಠ ಬ್ರಾಹ್ಮಣ, ಮತಂಗ ಮಹರ್ಷಿ ಮಾತಂಗ ವಂಶದವನು. ಹಾಗೆ ಮತ್ತು ಯಾಕೆ ವಸಿಷ್ಠರ ಹೆಂಡತಿ ಮತಂಗ ವಂಶಸ್ಥಳವಳು, ಮತಂಗ ಮಹರ್ಷಿ ಮಗಳವಳು. ಹಾಗೆ ಇನ್ನು ಜಾಂಬವಂತ ಕರಡಿ, ಹನುಮಂತ ವಾನರರ ಪ್ರತಿನಿಧಿ, ಗುಹ ಬ್ಯಾಕ್ವರ್ಡ್ ಕ್ಲಾಸಿನ ಪ್ರತಿನಿಧಿ, ಅವರೆಲ್ಲರನ್ನು ಒಟ್ಟಿಗೆ ಸೇರಿಸಿ ಎಲ್ಲರೂ ನನ್ನ ಭಾಗವೇ ಅಂತ ನಿಂತನಲ್ಲ. ಒಂದು ಫೋಟೋ ರಾಮನ ಇಡೀ ಜೀವನವನ್ನು ಎಕ್ಸ್ಪ್ಲೈನ್ ಮಾಡುತ್ತೆ ಆ ಪಟ್ಟಾಭಿಷೇಕದ ಫೋಟೋ. ಸೊ ಅವನು ಯಾರನ್ನೂ ಬೇರೆ ಮಾಡಲಿಲ್ಲ, ಯಾರನ್ನೂ ಬೇರೆ ನೋಡಲಿಲ್ಲ. ಅದಕ್ಕೆ ಅವ ರಾಮ. ಅವನ ಅಕ್ಷರದಲ್ಲೂ ಅಷ್ಟೇ, ನಾರಾಯಣ ತತ್ವವು ರಕಾರದಲ್ಲಿ ಅಡಗಿತ್ತು, ಮಕಾರದಲ್ಲಿ ಪಂಚಾಕ್ಷರಿ ಶಿವತತ್ವ ಅಡಗಿತ್ತು, ಪ್ರಕೃತಿ ತತ್ವ ಶ್ರೀಯಲ್ಲಿ ಅಡಗಿತ್ತು. ಅವನ ಜಪವು ವಿವಿಧತೆಯಲ್ಲಿ ಏಕತೆ, ಅವನ ಜೀವನವು ವಿವಿಧತೆಯಲ್ಲಿ ಏಕತೆ. ಅವನ ಒಂದು ಹೆಜ್ಜೆ ಸತ್ಯ, ಇನ್ನೊಂದು ಹೆಜ್ಜೆ ಧರ್ಮ ಆಗಿತ್ತು ಅಂತ ಆ ರಾಮನಾಮ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ. ಸಹಸ್ರನಾಮಕ್ಕೆ ಸಮ ಅಂತೆ ಆ ರಾಮನಾಮ. ರಾಮನಾಮವನ್ನು ಮೂರು ಸಲ ದಿನ ಹೇಳುವುದು ಒಂದೇ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದು ಒಂದೇ. ಅದಕ್ಕೆ ರಾಮ ತಾರಕ ಮಂತ್ರ ಅಂತ ಋಷಿಗಳು ಹೇಳಿದರು. ಭವಸಾಗರದ ಜೊತೆಗೆ ಜೀವನದ ದುಃಖಗಳಿಂದನೂ ದಾಟಿಸೋ ತಾಕತ್ತಿರೋ ಮಂತ್ರ, ಅದಕ್ಕೆ ತಾರಕ. ತಾರಕ ಅಂದರೆ ದಾಟಿಸುವವನು ಅಂತ ಕನ್ನಡದ ಅರ್ಥ ಆ ತಾರಕ ಮಂತ್ರ. ಅಂಥ ಅಯೋಧ್ಯೆಯಲ್ಲಿ, ಅಂಥ ತ್ಯಾಗ ಭೂಮಿಯಲ್ಲಿ, ಧರ್ಮ ಭೂಮಿಯಲ್ಲಿ ಮೊನ್ನೆ ಧರ್ಮಧ್ವಜ, ಭಗವದ್ಧ್ವಜ, ಇಡೀ ಜಗತ್ತಿಗೆ ಧರ್ಮ ಸಾರಿದ ಭೂಮಿಯಲ್ಲಿ ಮೊನ್ನೆ ಉತ್ತುಂಗದಲ್ಲೇರಿ ವಿಜೃಂಭಣೆಯಿಂದ ವಿಜೃಂಭಿಸ್ತು. ಇದು ಇಡೀ ಜಗತ್ತು ಧರ್ಮದ ಕಡೆಗೆ ನಡೆಯುವ ಶುಭ ಸಂಕೇತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಸೊ ಹಾಗಾಗಿ ಆ ಧ್ವಜ ದರ್ಶನವೇ ನಮ್ಮೊಳಗೆ ತ್ಯಾಗದ ಗುಣವನ್ನು ಮತ್ತು ಧರ್ಮದ ಗುಣವನ್ನು ಬಿತ್ತುತ್ತೆ ಅನ್ನೋದು ನನ್ನ ನಂಬಿಕೆ. ಮಾತು ತಪ್ಪುದೇ ಸಾವು ಅಂತ ನಂಬಿದ ಏನಾದ್ರು ವಂಶ ಇದ್ದರೆ ಅದು ಸೂರ್ಯವಂಶ. ತಂದೆ ಕೊಟ್ಟ ಮಾತಿಗೋಸ್ಕರ ವನವಾಸಕ್ಕೆ ಹೋದ ರಾಮ, ಈಗ ತಂದೆಯನ್ನು ವನವಾಸಕ್ಕೆ ಕಳಿಸಿ ಮಕ್ಕಳು ಮನೇಲಿರ್ತಾರೆ ಅಂಥ ಕಾಲ. ಹಾಗೆ ತನ್ನ ಪತ್ನಿಗೋಸ್ಕರ ಸಪ್ತ ಸಮುದ್ರವನ್ನು ದಾಟಿ ಪತ್ನಿಯನ್ನು ತಂದ ರಾಮ ಈಗ ತನ್ನ ಪತ್ನಿಯನ್ನು ಮ ಏಳು ದಿನ ಮನೇಲಿರ್ದಿರಲಿ ಅಂತ ಹೇಳಿ ಓಡಿಸೋ ಕಾಲ. ಸೊ ಈ ಕಂಪ್ಯಾರಿಸನ್ ಯೂತ್ಸಿಗೆ ತುಂಬ ಅಗತ್ಯ ಅಂತ ಕಾಣ್ತದೆ. ಸಮುದ್ರವನ್ನು ದಾಟಿ ಪ್ರಾಣವನ್ನು ಪಣ ಇಟ್ಟ ಪತ್ನಿಗೆ ಈಗಿನವ್ರು ಹೇಳ್ತಾರೆ ನಿನಗೆ ಜೀವ ಇಟ್ಟಿದ್ದೀನಿ ಅಂಥೇಳಿ. ಜೀವ ಎ ಟಿ ಎಮ್ ಕಾರ್ಡಲ್ಲಿರುತ್ತೆ ಈಗಿನವ್ರ ವಾದದಲ್ಲಿ. ಇವಳು ಹೇಳ್ತಾಳೆ ನಿನಗೆ ಪ್ರಾಣ ಇಟ್ಟಿದ್ದೀನಿ, ಪ್ರಾಣ ಇನ್ಸ್ಟಾಗ್ರಾಮಲ್ಲಿರೋ ಪತ್ನಿಯರಿರೋ ಕಾಲದಲ್ಲಿ ಈ ರಾಮ ಸೀತೆಯ ಜೀವನ ಎಲ್ಲರಿಗೂ ಆದರ್ಶ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮ ಬದುಕು ಪವಿತ್ರತೆ ಆಗೋದು ನಮ್ಮ ನಡತೆಯಿಂದ. ನಮ್ಮ ನಡತೆ ನಮ್ಮನ್ನು ಪಾವಿತ್ರತೆ ಕಡೆಗೆ ತಗೊಂಡು ಹೋಗುತ್ತೆ. ನಮ್ಮ ನಡವಳಿಕೆ ಅಪವಿತ್ರ ಆದೆ ನಮ್ಮನ್ನು ಅಧೋ ಗತಿಗೂ ತಗೊಂಡು ಹೋಗಿ. ಹಾಗಾಗಿ ನನ್ನ ಗುರುಗಳು ಹೇಳಿ ನಡವಳಿಕೆ ನಮಸ್ಕಾರ ಆಗಬೇಕು, ನಮಸ್ಕಾರವೇ ಜೀವನ ಆಗಬಾರ್ದು ಅಂತ. ಹ್ಞೂ ನನ್ನ ಸಕ್ಕರೆಪಟ್ಟಣ ಗುರುಗಳು ಯಾವಾಗಲೂ ಹೇಳ್ತಾ ಇದ್ದರು. ಇದಿಷ್ಟು ಅಯೋಧ್ಯೆ ಬಗ್ಗೆಯ ಮಾಹಿತಿ.